ಪುತ್ತೂರಿನಲ್ಲಿ ನಡೆಯಬಾರದ ಘಟನೆ ಒಂದು ನಡೆದಿದೆ. ಮದುವೆಗೆ ಮೊದಲೇ ಒಬ್ಬಳು ವಿದ್ಯಾರ್ಥಿನಿ ಗರ್ಭವನ್ನು ಧರಿಸಿ ಒಂದು ಗಂಡು ಮಗುವಿಗೆ ಜನ್ಮವನ್ನು ತಾಳಿದ್ದಾಳೆ. ಇದು ಯಾರು ಕೂಡ ಪುತ್ತೂರಿನವರು ನಿರೀಕ್ಷೆ ಮಾಡದಂಥ ಒಂದು ಪ್ರಕರಣ. ಒಂದೇ ಧರ್ಮಕ್ಕೆ ಸೇರಿದ, ಆದರೆ ಎರಡು ಬೇರೆ ಬೇರೆ ಜಾತಿಗಳಿಗೆ ಸೇರಿದ ಈ ಎರಡು ಜೀವಗಳು ಮದುವೆಗೆ ಮೊದಲೇ ಅಥವಾ ಅವರು ಪ್ರಾಯ ಪ್ರಬುದ್ಧರಾಗುವುದಕ್ಕೆ ಹತ್ತಿರ ಬರುವಾಗ ಅವರು ದೈಹಿಕ ಸಂಬಂಧವನ್ನು ಮಾಡಿದ್ದು ಮತ್ತು ಅದರ ನಂತರ ಅದು ಬೇರೆ ಬೇರೆ ಬೆಳವಣಿಗೆಗಳು ಆದದ್ದು, ಅದು ಅತ್ಯಂತ ಇಡೀ ಪುತ್ತೂರಿನ ಜನ ಇದರಿಂದ ಬಹಳಷ್ಟು ಶಾಕಿಗೆ ಒಳಗಾಗಿದ್ದಾರೆ ಅಂತ ನನಗೆ ಅನ್ನಿಸ್ತದೆ. ಎಲ್ಲರೂ ಹೇಗೆ ಶಾಕಿಗೆ ಒಳಗಾಗಿದ್ದಾರೋ ಹಾಗೆ ನಾನು ಕೂಡ ಶಾಕಿಗೆ ಒಳಗಾಗಿದ್ದೇನೆ. ಇದೆಲ್ಲ ನಾ ಇದು ನಮ್ಮನ್ನೆಲ್ಲರನ್ನೂ ಅಧೀರನ್ನಾಗಿಸಿದೆ. ಈ ಪ್ರಕರಣ ನಡೀಬಾರ್ದಿತ್ತು, ನಡೆದಿದ್ದರೂ ಅದು ಸುಖಾಂತ್ಯ ಆಗಬೇಕಾಗಿತ್ತು. ಆದರೆ ಅದು ಒಂದು ದುರಂತದ ಕಡೆಗೆ ಹೋಗ್ತಾ ಇರುವುದು ನಮಗೆಲ್ಲ ಅತ್ಯಂತ ಬೇಸರದ ವಿಷಯ. ನಿಮಗೆಲ್ಲ ಗೊತ್ತಿರುವ ಹಾಗೆ ಮೊನ್ನೆ ಕಳೆದ ಒಂದು ಏಳೆಂಟು ತಿಂಗಳು, ಒಂದು ಒಂಬತ್ತು ತಿಂಗಳ ಹಿಂದೆ ಹುಡುಗನ ಮನೆಯಲ್ಲಿ ಹುಡುಗ ಮತ್ತು ಹುಡುಗಿ ಅವರು ಮದುವೆ ಆಗುವುದಕ್ಕೆ ಮೊದಲೇ ಸೇರಿದ್ದು, ಸೇರಿದ್ದಲ್ಲಿ ಅದು ಹುಡುಗಿ ಗರ್ಭಿಣಿಯಾದದ್ದು, ಗರ್ಭಿಣಿಯಾದ ನಂತರ ಅದು ಹುಡುಗನ ಮನೆಯವರಿಗೂ ಹುಡುಗಿಯ ಮನೆಯವರಿಗೂ ತಿಳಿದದ್ದು, ತಿಳಿದ ನಂತರ ಅದರಲ್ಲಿ ಆದ ಬೆಳವಣಿಗೆಗಳು ಇದೆಲ್ಲ ಒಂದು ಹಂತದಲ್ಲಿ ಪೊಲೀಸ್ ಸ್ಟೇಷನ್ಗೆ ಕೂಡ ಪ್ರಕರಣ ಹೋಗಿತ್ತು. ಹೋದ ನಂತರ ಅದನ್ನೊಂದು ಪಂಚಾಯತಿಗೆ ಹಾಗೆ ಆಗಿ ಒಂದು ಒಪ್ಪಂದಕ್ಕೆ ಬಂದು ಅದನ್ನು ಮದುವೆ ಆಗುವುದು ಅಂತ ಏನು ಮುಚ್ಚಳಿಕೆಯನ್ನು ಕೂಡ ಪೊಲೀಸ್ ಸ್ಟೇಷನ್ನಲ್ಲಿ ಬರೆದುಕೊಟ್ಟ ನಂತರ ಈಗ ಮದುವೆ ಆಗುವುದಿಲ್ಲ, ಮದುವೆ ಆಗಲಿಕ್ಕೆ ಆಗುವುದಿಲ್ಲ ಅಂತ ಹುಡುಗ ಹೇಳ್ತಾನೆ. ಹುಡುಗ ತಂದೆ ಈ ಬಗ್ಗೆ ಯಾವುದೇ ವಿಚಾರವನ್ನು ಮಾತನಾಡುವುದಿಲ್ಲ. ಹುಡುಗಿಯ ತಾಯಿ ಒಂದೇ ಸವನೆ ಸಾರ್ವಜನಿಕರ ಮುಂದೆ ಬಂದು ನನಗೆ ನ್ಯಾಯ ಕೊಡಿಸಿ ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇದ್ದಾಳೆ ಅಂತಾದರೆ ಇದು ಒಂದು ಅತ್ಯಂತ ಗಂಭೀರವಾದಂಥ ವಿಷಯ. ಯಾವಾಗ ಮದುವೆಗೆ ಮೊದಲು ಗಂಡು ಮತ್ತು ಹೆಣ್ಣು ಪರಸ್ಪರ ಒಪ್ಪಿಗೆಯಿಂದ ಸೇರುವಾಗ ಅದಕ್ಕೆ ಯಾವುದೇ ಕಾನೂನಿನ ತೊಡಕು ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಆದರೆ ಒಂದು ಆಮಿಷವನ್ನು ಒಡ್ಡಿ ನಾನು ನಿನ್ನನ್ನು ಮದುವೆ ಆಗ್ತೇನೆ ಅನ್ನುವ ಮಾತು ಕೊಟ್ಟು ಅವರು ಲೈಂಗಿಕ ಸಂಪರ್ಕ ಮಾಡಿದ್ದೌದಾಗಿದ್ದರೆ ಆ ಮದುವೆ ಆಗದೆ ಹೋದಾಗ, ಕೊಟ್ಟ ಮಾತನ್ನು ತಿರಸ್ಕರಿಸಿದಾಗ ಆ ಸಂಬಂಧ, ಆ ಪ್ರಕರಣ ಅದು ಬಲಾತ್ಕಾರವಾಗಿ ಅದು ರೇಪಾಗಿ ಬದಲಾವಣೆಯನ್ನು ಹೊಂದುತ್ತದೆ. ಇವಾಗ ನೋಡಿ, ನಮಗೆ ಎಲ್ರಿಗೂ ಗೊತ್ತಿರುವ ಹಾಗೆ ಇದು ಪ್ರಧಾನವಾಗಿ ಎರಡು ಕುಟುಂಬಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ, ಅದರಲ್ಲಿಯೂ ಮುಖ್ಯವಾಗಿ ಮೂರು ಜೀವಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ. ಒಬ್ಬಳು ಹುಡುಗಿ, ಒಬ್ಬ ಹುಡುಗ ಮತ್ತು ಇವರ ಇಬ್ಬರ ಸಂಯೋಗದಿಂದ ಹುಟ್ಟಿದಂಥ ಒಂದು ಮಗು. ಈ ಮೂರು ಮಕ್ಕಳ ಭವಿಷ್ಯ ಈಗ ಡೋಲಾಯಮಾನವಾಗಿ ಇದೆ. ಒಂದು ವೇಳೆ ಮದುವೆ ಆಗಿದ್ದಿದ್ದರೆ ಈ ಹಂತದಲ್ಲಿ ಆದರೂ ಹೆ ಹುಡುಗಿಗೆ ಗಂಡ ಸಿಗ್ತಿದ್ದ, ಹುಡುಗನಿಗೆ ಹೆಂಡತಿ ಸಿಗ್ತಿತ್ತು, ಮಗುವಿಗೆ ಅಪ್ಪ ಅಮ್ಮ ಸಿಗ್ತಾಯಿದ್ರು. ಆದರೆ ಈಗ ಏನಾಗಿದೆ ಅಂತ ಹೇಳಿದರೆ, ಹುಡುಗ ಜೈಲಿಗೆ ಹೋಗುವ ಸ್ಥಿತಿ ಬಂದಿದೆ, ಹುಡುಗಿ ಗಂಡನಿಲ್ಲದೆ ಪರಿತಪಿಸುವಂಥ ಸ್ಥಿತಿ ಬಂದಿದೆ. ಇವರಿಬ್ಬರ ಈ ಪ್ರಣಯದ ಫಲವಾಗಿ ಹುಟ್ಟಿದಂಥ ಮಗು ಅನಾಥ ಆಗುವಂಥ ಸ್ಥಿತಿಗೆ ಬಂದಿದೆ. ಇದು ಅತ್ಯಂತ ಗಂಭೀರವಾದ ಮತ್ತು ಎಲ್ಲರಿಗೂ ಅತ್ಯಂತ ನೋವನ್ನು ಉಂಟು ಮಾಡುವಂಥ ವಿಚಾರ. ಹಾಗಾಗಿ ಈ ಪ್ರಕರಣ ಏನು ಮುಂದೆ ಏನಾಗಬೇಕು ಅನ್ನುವುದು ಅದು ನಾನು ಇದನ್ನು ಹೇಳ್ತೇನೆ, ಆದರೆ ನಾನು ಹೇಳುವ ಈ ಮಾತು ಕೇವಲ ನನ್ನ ಮಾತು ಅಂತ ನನಗೆ ಅನಿಸುವುದಿಲ್ಲ. ನಾನು ಮೊನ್ನೆಯಿಂದ ನಂತರ ನಡೆದಂಥ ಬೆಳವಣಿಗೆಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ಈ ಪ್ರಕರಣ ಪ್ರಸಾರವಾದ ರೀತಿ ಮತ್ತು ಅದಕ್ಕೆ ಪುತ್ತೂರು ಪ್ರತಿಸ್ಪಂದಿಸಿದ್ದು ಮತ್ತು ಅದಕ್ಕೆ ಬಂದಂಥ ಕಮೆಂಟ್ಗಳು, ವಿವಿಧ ಸಾರ್ವಜನಿಕ ವಲಯದಲ್ಲಿ ಜನ ಆಡಿದಂಥ ಮಾತು, ಇದೆಲ್ಲವನ್ನು ನೋಡುವಾಗ ನಮಗೆ ಈ ಈಗ ಏನಾಗಬೇಕಾಗಿದೆ ಅನ್ನುವುದು ಅದು ಪುತ್ತೂರಿನ ಮಾತನ್ನು ನಾನು ಪ್ರತಿಧ್ವನಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಇಡೀ ಪುತ್ತೂರು ಇವತ್ತು ಏನು ಬಯಸ್ತದೆ ಅಂತ ಹೇಳಿದ್ರೆ, ಈ ಯುವ ಜೋಡಿಗಳಿಗೆ ಮದುವೆ ಆಗಬೇಕು ಅನ್ನುವುದನ್ನು ಪುತ್ತೂರು ಬಯಸ್ತದೆ. ಈ ಮದುವೆ ಆಗದೆ ಹೋದರೆ ಮೂರು ಜನರ ಭವಿಷ್ಯ ಹಾಳಾಗ್ತದೆ, ಎರಡೂ ಕುಟುಂಬಗಳ ಮರ್ಯಾದೆ ಬೀದಿ ಪಾಲಾಗ್ತದೆ. ಇನ್ನೂ ಬಾಳಿ ಬದುಕಬೇಕಾದಂಥ ಒಬ್ಬ ಯುವಕ, ಈಗಷ್ಟೇ ಯೌವನಕ್ಕೆ ಕಾಲಿಟ್ಟಂತಹ, ಈಗಷ್ಟೇ ಮೇಜರಾದಂತಹ, ಇನ್ನೂ ವಿದ್ಯಾರ್ಥಿ ದಶೆಯನ್ನು ಪೂರೈಸಿ ಮಾ ಪೂರೈಕೆ ಮಾಡ ಪೂರೈಸಲಿಕ್ಕೆ ಪೂರೈಸದಂತಹ ಒಬ್ಬ ಯುವಕ ಅವನು ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿದ್ದಾನೆ. ಅವನನ್ನೇ ನಂಬಿ, ಅವನನ್ನೇ ಬಯಸಿ, ಅವನ ಜೊತೆಗೆ ತನ್ನ ದೇಹವನ್ನು ಹಂಚಿಕೊಂಡಂಥ ಒಬ್ಬಳು ಹೆಂಗಸು ಅವಳು ಅನಾಥಲಾಗ್ತಾಳೆ. ಅದರ ಜೊತೆಗೆ ಮಗು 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 ಕೂಡ ಅನಾಥಲಾಗ್ತದೆ, ಅನಾಥವಾಗ್ತದೆ. ಹಾಗಾಗಿ ಇಡೀ ಪುತ್ತೂರು ಬಯಸುವುದು ಈ ಪ್ರಕರಣ ಸುಖಾಂತ್ಯವನ್ನು ಕಾಣಬೇಕು ಅಂತ. ಒಂದು ವೇಳೆ ಮಗುವಿಗೆ ಇವರಿಗೆ ಒಳಗೆ ಮದುವೆ ಮಾಡಿಸದೆ ಹೋದರೆ ಆ ಹುಡುಗ ಬಹುಶಃ ಅವನಿಗೆ ಕೋರ್ಟಿನಲ್ಲಿ ಇದು ಪ್ರೂವ್ ಆದರೆ ಅವನು ಬಹಳ ವರ್ಷಗಳವರೆಗೆ ಜೈಲಿನಲ್ಲಿ ಇರಬೇಕಾಗ್ಬೋದು, ಮತ್ತು ಹುಡುಗಿ ಕೂಡ, ಅವಳ ತಾಯಿ ಕೂಡ ಬಹಳ ವರ್ಷದವರೆಗೆ ಜೈಲಿನಲ್ಲಿ ಇದ್ದಂಥ ಸ್ಥಿತಿಯನ್ನೇ ಅನುಭವಿಸಬೇಕಾಗ್ಬೋದು. ಹಾಗಾಗಿ ಪುತ್ತೂರು ಏನು ಬಯಸ್ತದೆ, ನಾವೆಲ್ಲ ಏನು ಬಯಸ್ತೇವೆ ಅಂದರೆ ಇದು ಸುಖಾಂತ್ಯವನ್ನು ಕಾಣಬೇಕು. ಹುಡುಗನ ಮನೆಯವರು, ಹುಡುಗನ ತಂದೆ ತಾಯಿ, ಹುಡುಗ ಎಲ್ಲರೂ ಹಠವನ್ನು ಬಿಟ್ಟು ಅವರು ಈ ಮದುವೆಗೆ ಒಪ್ಪಿಕೊಳ್ಳಬೇಕು ಮತ್ತು ಅವರು ಸುಖವಾಗಿ ನೂರಾರು ವರ್ಷಗಳ ಕಾಲ ಜೀವನವನ್ನು ಮಾಡಬೇಕು ಅನ್ನೋದು ಇಡೀ ಪುತ್ತೂರಿನ ಬಯಕೆ ಆಗಿದೆ.
ಈಗ ಈ ಪ್ರಕರಣ ಒಂದಷ್ಟು ರಾಜಕೀಯ ತಿರುವನ್ನು ಪಡ್ಕೊಳ್ತಾ ಇದೆ. ನೀವು ಈಗ ರಾಜಕೀಯ ಕ್ಷೇತ್ರದಲ್ಲೂ ಇದ್ದವರು, ಇದರ ಬಗ್ಗೆ ಏನು ಹೇಳ್ತೀರಿ?
ಇದು ಪ್ರಕರಣ ರಾಜಕೀಯ ತಿರುವುಗಳನ್ನು ಸಹಜವಾಗಿ ಪಡ್ಕೊಂಡಿದೆ ಅಂತ ಹೇಳ್ತೇನೆ ನಾನು. ಯಾಕಂದರೆ ರಾಜಕೀಯ ಅಂದರೆ ಅದು ಕೂಡ ಒಂದು ಸಹಜವಾದ ಒಂದು ಪ್ರಕ್ರಿಯೆ. ಅದು ರಾಜಕೀಯ ಅಂದರೆ ಅದೇನು, ಅದು ಪೆಟ್ಟಿಗೆಯೊಳಗೆ ಇರಬೇಕಾದದ್ದು, ಅದು ಸಮಾಜದಲ್ಲಿ ನಡೆಯುವಂಥ ಘಟನೆಗಳಿಗೆ ಪ್ರತಿಸ್ಪಂದನೆಯನ್ನು ಕೊಡಬಾರ್ದಂಥ ಒಂದು ಕ್ಷೇತ್ರ ಏನಲ್ಲ. ಈ ಪ್ರಕರಣಕ್ಕೂ ಯಾಕೆ ರಾಜಕೀಯಕರಣ ರಾಜಕೀಯಕರಣಗೊಂಡಿದೆ ಅಂತ ಹೇಳಿದರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದರಲ್ಲಿ ಭಾಗವಹಿಸಿದವರು ರಾಜಕೀಯ ಪಕ್ಷಗಳಿಗೆ ಸೇರಿದವರು ಒಂದು ಭಾಗ ಆದರೆ, ಮತ್ತು ಇದರಲ್ಲಿ ಒಂದಷ್ಟು ಸ್ವಲ್ಪ ಕೈ ಹಾಕಿದವರು ಅವರು ಅವರನ್ನು ಸೋಷಲ್ ಎಂಥದ್ದು ಸಂಘಟನೆ ಅಂತ ಹೇಳ್ಕೊಳ್ತಾರೆ. ಅದು ಸೋಷಲ್ ಸಂಘಟನೆಯಾಗಿ ಇವತ್ತು ಇಲ್ಲ, ಅದು ಕೂಡ ಪರ್ಯಾಯವಾಗಿ ಅದು ಒಂದು ಪರೋಕ್ಷವಾಗಿ ರಾಜಕೀಯ ಚಟುವಟಿಕೆಯನ್ನು ಮಾಡುವಂತಹ ಕೆಲವು ಸಂಘಟನೆಗಳಿಗೆ ಸೇರಿದವರು ಕೂಡ ಇದನ್ನು ಇದರಲ್ಲಿ ಕೈ ಆಡಿಸಿದ್ದಾರೆ. ಆಮೇಲೆ ಪುತ್ತೂರಿನ ಶಾಸಕರು ಕೂಡ ಒಂದು ಹಂತದಲ್ಲಿ ಅವರಿಗೆ ಇದನ್ನು ಚೆನ್ನಾಗಿ ಒಂದು ಕೋ ಮುಗಿಸಬೇಕು, ಯಾವುದೇ ಕಾನೂನಿನ ಹಿಡಿ ಹಿಡಿತಕ್ಕೆ ಈ ಇಬ್ಬರು ಯುವ ಪ್ರೇಮಿಗಳು ಸಿಕ್ಕಾಕೊಳ್ಬಾರ್ದು, ಸುಖಾಂತ್ಯ ಆಗಬೇಕು ಅನ್ನುವಂಥ ಒಂದು ಒಂದು ಮಾಹಿತಿ ಅವರಿಗೆ ಬಂದದ್ರಿಂದ ಅವರು ಕೂಡ ಇದರಲ್ಲಿ ಪ್ರವೇಶವನ್ನು ಪಡೆದಿದ್ದಾರೆ. ಅದಾದ ನಂತರ ಏನು ಮುಚ್ಚಳಿಕೆ ಏನು ಬರೆಯಲಾಯಿತು ಅದನ್ನೆಲ್ಲ ಎಲ್ಲರೂ ಮುರಿದು ಬಿಟ್ಟರು. ಮುರಿದಂಥ ಸಹಜವಾಗಿ ಜನರಿಗೆ ಆಕ್ರೋಶ ಬಂತು. ಸ ಆಕ್ರೋಶ ಬಂದಾಗ ಸಹಜವಾಗಿ ಜನರ ಮನಸ್ಸಿನ ಪ್ರತಿಬಿಂಬವೇ ರಾಜಕೀಯ ಪಕ್ಷಗಳು. ಅವು ಇದಕ್ಕೆ ಸಹಜವಾಗಿ ಇದಕ್ಕೆ ರಿಯಾಕ್ಟ್ ಆಗಿದ್ದಾವೆ. ಆ ಮೊದಲಿಗೆ ಪುತ್ತೂರಿನ ನಗರಸಭೆಯ ವಿರೋಧ ಪಕ್ಷದ ನಾಯಕರಾಗಿದ್ದವರು, ಪುತ್ತೂರು ನಗರ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರುವಂಥ ಮಹಮ್ಮದ್ ಅಲಿ ಅವರು ಈ ವಿಚಾರವನ್ನು ಎತ್ತಿದ್ದಾರೆ, ಸಮರ್ಥವಾಗಿ ಎತ್ತಿದ್ದಾರೆ. ಅದರ ನಂತರ ಬೇರೊಂದು ರಾಜಕೀಯ ಪಕ್ಷ ಎಸ್ ಟಿ ಪಿ ಅಂತ ಹೇಳುವಂಥ ಒಂದು ರಾಜಕೀಯ ಪಕ್ಷ ಇದು ಈ ವಿಚಾರವನ್ನು ಕೈಗೆತ್ತಿಕೊಂಡಿತು. ರಾಜಕೀಯ ಪಕ್ಷಗಳು ಇದನ್ನು ಕೈ ಕೈ ಕೈಗೆತ್ತಿಕೊಂಡದ್ದು ಅದು ತಪ್ಪು ಅಂತ ನನಗೆ ಅನಿಸೋದಿಲ್ಲ. ಹಾಗೆ ಹೇಳಿದರೆ ನಾನು ಕೂಡ ನಾನು ಕೂಡ ರಾಜಕೀಯ ಹಿನ್ನೆಲೆಯೇ ಇರುವಂಥವನು. ನಾನು ಕೂಡ ಪಕ್ಷದ ವಕ್ತಾರನಾಗಿ ಇದ್ದೇನೆ, ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ ಇದ್ದೇನೆ. ನಾನೊಬ್ಬ ಸಾಮಾನ್ಯ ನಾಗರಿಕನಾಗಿ ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ ನನಗೆ ಏನು ಅನ್ನಿಸ್ತದೆ ಅದನ್ನು ಹೇಳುವುದಕ್ಕೆ ನನಗೆ ಸ್ವಾತಂತ್ರ್ಯ ಇದೆ, ನನಗೆ ಹೇಳುವಂಥ ಜವಾಬ್ದಾರಿ ಕೂಡ ಇದೆ. ಸಮಾಜದ ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು.
ಈ ಪ್ರಕರಣದಲ್ಲಿ ಮಹಿಳೆ ಹೇಳಿದ ಹಾಗೆ ಒಂದು ಹಂತದಲ್ಲಿ ಹಿಂದೂ ಸಂಘಟನೆಗಳು ಬೆಂಬಲಕ್ಕೆ ಬರಲಿಲ್ಲ ಅಂತ, ಇದ್ರ ಬಗ್ಗೆ ಏನು?
ರಾಜಕೀಯವನ್ನು ಮಾಡುವಂತಹ, ರಾಜಕೀಯ ಉದ್ದೇಶಗಳಿಗೋಸ್ಕರ ಜನರನ್ನು ಉದ್ರೇಕಿಸುವಂತಹ, ಧರ್ಮವನ್ನು ದುರುಪಯೋಗಪಡಿಸಿಕೊಳ್ಳುವಂತಹ ಕೆಲವು ತಥಾಕಥಿತ ಹಿಂದುತ್ವದ ನಾಯಕರು, ಅವರು ಹಿಂದೂ ನಾಯಕರಲ್ಲ, ಅವರು ಹಿಂದುತ್ವದ ನಾಯಕರು. ಈ ಹಿಂದುತ್ವದ ನಾಯಕರು ಇದರಲ್ಲಿ ಕೈಯಾಡಿಸಿದ್ದಾರೆ. ಆದರೆ ಇವರು ಕೈಯಾಡಿಸಿದ್ದಾರೆ ಅಂತ ಹೇಳಿದರೆ ಇವರು ಯಾರಿಗೂ ಉಪಯೋಗ ಆಗುವಾಗೆ ಇದನ್ನು ಕೈಯಾಡಿಸಲಿಲ್ಲ. ಇವರು ಕೇವಲ ತಮ್ಮ ಸ್ವಾರ್ಥಕ್ಕೆ, ತಮ್ಮವರನ್ನು ಉಳಿಸಿಕೊಳ್ಳಿಕ್ಕೆ, ತಮ್ಮವರಿಗೆ ಯಾವುದೇ ತೊಂದರೆ ಆಗದ ಹಾಗೆ ಇದನ್ನು ಇವರು ಇದನ್ನು ರೂಪಿಸಿದ್ದಾರೆ ಅಂತೇಳಿ ನನಗೆ ಅನ್ನಿಸ್ತದೆ. ನಮಗೆಲ್ಲ ಗೊತ್ತಿರುವ ಹಾಗೆ ಈಗ ಈ ಹುಡುಗನ ತಂದೆ, ಏನು ಆಪಾದಿತ ಹುಡುಗ ಇದ್ದಾನೆ, ಅವನ ತಂದೆ ಕೂಡ ಒಂದು ರಾಜಕೀಯ ಪಕ್ಷಕ್ಕೆ ಸೇರಿದವರು, ಅವರು ಬಿ ಜೆ ಪಿಗೆ ಸೇರಿದವರು. ನಮಗೆಲ್ಲ ಗೊತ್ತುಂಟು ಬಿ ಜೆ ಪಿ ಏನನ್ನು ಪ್ರತಿಪಾದಿಸ್ತದೆ. ಬಿ ಜೆ ಪಿ ಯಾವುದೇ ರಾಜಕೀಯ ಪಕ್ಷಗಳ ಹಾಗೆ ಒಂದು ಸಹಜವಾದ ಅಥವಾ ಎಲ್ಲ ಒಂದು ನ್ಯಾಯಯುತವಾದ ಒಂದು ರಾಜಕೀಯ ಪಕ್ಷ ಅಲ್ಲ. ಈ ರಾ ಬಿ ಜೆ ಪಿ ಅಭಿವೃದ್ಧಿಗಿಂತಲೂ ಹೆಚ್ಚು ಹಿಂದೂಗಳ ರಕ್ಷಣೆಯನ್ನು ನಾವು ಮಾಡ್ತಾ ಇದ್ದೇವೆ, ಮಾಡ್ತೇವೆ ಅನ್ನುವಂಥ ಪ್ರತಿಪಾದನೆಯನ್ನು ಮಾಡ್ತಂಥ ಬಂದಂತಹ ಒಂದು ಪಕ್ಷ. ಆದರೆ ವಾಸ್ತವದಲ್ಲಿ ಇವರು ಎಷ್ಟು ಹಿಂದೂಗಳನ್ನು ರಕ್ಷಣೆ ಮಾಡಿದ್ದಾರೆ, ಎಷ್ಟು ಹಿಂದೂಗಳಿಗೆ ನ್ಯಾಯ ಒದಗಿಸಿಕೊಂಡಿದ್ದಾರೆ ಅಂತ ಕೇಳಿದರೆ ಅದು ಅದು ಸೊನ್ನೆ. ಅದು ಇವರು ಹಿಂದೂಗಳನ್ನು ರಕ್ಷಣೆ ಮಾಡುವುದಕ್ಕಿಂತಲೂ ಇವರು ಹೆಚ್ಚಾಗಿ ವಿರೋಧ, ಇನ್ನೊಂದು ಧರ್ಮದ ಜನರನ್ನು ವಿರೋಧಿಸುವಂತಹ ಪ್ರವೃತ್ತಿಯನ್ನೇ, ಅವರ ಮೇಲೆ ದ್ವೇಷ ಕಾರುವಂಥ ಪ್ರವೃತ್ತಿಯನ್ನೇ ಅವರು ಬೆಳೆಸ್ತಾ ಬಂದವರು. ಅದರ ಜೊತೆಗೆ ಈ ಬಿ ಜೆ ಪಿಯ ಹಿನ್ನೆಲೆಯಲ್ಲಿ ನಿಂತು ಬಿ ಜೆ ಪಿಯ ಜೊತೆಗೆ ನಿಕಟ ಸಂಪರ್ಕವನ್ನು ಹೊಂದಿ, ನೋಡಿ ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ, ಸಂಘ ಪರಿವಾರ, ಸಂಘದ ಪರಿವಾರ, ಅದರಲ್ಲಿ ಬಿ ಜೆ ಪಿ ಕೂಡ ಬರ್ತದೆ, ಅದರಲ್ಲಿ ಬಜರಂಗದಳ ಕೂಡ ಬರ್ತದೆ, ಅದರಲ್ಲಿ ವಿಶ್ವ ಹಿಂದೂ ಪರಿಷತ್ ಕೂಡ ಬರ್ತದೆ, ಇದು ಕಿಸಾನ್ ಸಂಘ ಕೂಡ ಬರ್ತದೆ, ಬೇರೆ ಬೇರೆ ಸಂಘಟನೆಗಳಿವೆ. ಇವರೆಲ್ಲರೂ ಸಂಘದ ಪರಿವಾರ, ಅಂದರೆ ಒಂದೇ ಪರಿವಾರದವರು, ಒಂದೇ ಗುಂಪಿನವರು, ಒಂದೇ ಸಿದ್ಧಾಂತಕ್ಕೋಸ್ಕರ ನಾವು ಹೋರಾಟವನ್ನು ಮಾಡ್ತೇವೆ ಅಂತ ಹೇಳುವವರು. ಆದರೆ ಇವರ ಹೋರಾಟ ಎಷ್ಟು ಸತ್ಯ? ಇವರು ಈಗ ಇವರು ಹೇಳ್ತಾರೆ ಏನು ಅಂತ ಹೇಳಿದರೆ, ನಾವು ಹಿಂದೂಗಳಿಗೆ ನ್ಯಾಯ ತೆಗೆಸಿಕೊಡುವವರು, ನಾವು ಹಿಂದೂಗಳ ರಕ್ಷಣೆಯನ್ನು ಮಾಡುವವರು ಅಂತ. ಇವರು ನಿಜವಾಗಿಯೂ ಹಿಂದೂಗಳ ರಕ್ಷಣೆಯನ್ನು ಮಾಡುವವರೇ ಹೌದಾಗಿದ್ದರೆ ನಾವು ಒಬ್ಬೊಬ್ಬರಾಗಿ ಇದರಲ್ಲಿ ಒಬ್ಬೊಬ್ಬರನ್ನೇ ಏನು ಮಾಡಿದ್ದಾರೆ ಅಂತ ನೋಡುವ. ಮೊದಲಿಗೆ ಇವರು ಬಿ ಜೆ ಪಿಯ ನಗರ ಮಂಡಲದ ಅಧ್ಯಕ್ಷರಾಗಿದ್ದಂಥ ಜಗನ್ನಿವಾಸರಾಯರು, ದುರದೃಷ್ಟಕ್ಕೆ ಅವರ ಮಗನೇ ಈ ಪ್ರಕರಣದಲ್ಲಿ ಸಿಲುಕಿಕೊಂಡಿದ್ದಾನೆ. ಅವರಿಗೆ ಎರಡು ಜವಾಬ್ದಾರಿ ಇದೆ, ಒಂದು ಮಗನ ಅಪ್ಪನಾಗಿ, ಒಂದು ಈ ಸಮಾಜದಲ್ಲಿ ಒಬ್ಬ ಪ್ರತಿಷ್ಠಿತ ವ್ಯಕ್ತಿಯಾಗಿ. ಕೇವಲ ಅವರು ಬಿ ಜೆ ಪಿಯ ನಗರ ಮಂಡಲದ ಅಧ್ಯಕ್ಷರಾಗಿ ಇದ್ದದ್ದು ಮಾತ್ರ ಅಲ್ಲ, ಅವರು ಒಬ್ಬರು ವಾಸ್ತುಶಿಲ್ಪಿ ಬೇರೆ. ಅವರೊಬ್ಬರು ವಾಸ್ತುಶಿಲ್ಪಿಯಾಗಿ, ಅವರು ಒಬ್ಬ ಧಾರ್ಮಿಕ ಮನುಷ್ಯನಾಗಿ ದೇವರ ಕೆಲಸ, ದೇವರ ಸೇವೆ, ದೇವಸ್ಥಾನಗಳಿಗೆಲ್ಲ ವಾಸ್ತುವನ್ನು ಮಾಡುವವರು. ಇವರಿಗೆಲ್ಲ ಜನ ತುಂಬ ಗೌರವವನ್ನು ಕೊಡ್ತಾರೆ, ಜನ ಅವರನ್ನು ಆರಾಧಿಸ್ತಾರೆ, ಅವರಿಗೆ ನಮಸ್ಕಾರ ಮಾಡ್ತಾರೆ. ಒಬ್ಬ ಸಾಮಾನ್ಯ ರಾಜಕಾರಣಿಯ ಕಾಲಿಗೆ ಯಾರು ಬೀಳುವುದಿಲ್ಲ. ಆದರೆ ಒಬ್ಬರು ವಾಸ್ತು ತಜ್ಞ ಅಂತ ಹೇಳುವಾಗ ಒಂದು ದೇವಾಲಯದ ನಿರ್ಮಾಣ ಕಾರ್ಯ ಆಗುವ ಅವರ ಕೈಕಾಲೆಲ್ಲ ಹಿಡಿತಾರೆ ಜನ, ಭಕ್ತಿಯಿಂದ ಹಿಡಿತಾರೆ. ಇಂತಹ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಈ ಹುಡುಗನ ತಂದೆ. ಅವರಿಗೆ ಏನು ಜವಾಬ್ದಾರಿ ಇತ್ತು? ಎರಡು ಜವಾಬ್ದಾರಿ ಇತ್ತು. ಒಂದು, ಅವರು ಧರ್ಮದ ಕೆಲಸವನ್ನು ಮಾಡ್ತಾರೆ. ಇನ್ನೊಂದು, ಹಿಂದೂಗಳೆಲ್ಲ ಒಂದೇ ಅನ್ನುವಂಥ ಭಾರತೀಯ ಜನತಾ ಪಕ್ಷಕ್ಕೆ ಅವರು ಸೇರಿದವರಾಗಿದ್ದಾರೆ. ಹೀಗಿರುವ ಅವರ ಜವಾಬ್ದಾರಿ, ಒಬ್ಬ ಅಪ್ಪನಾಗಿ ಅವರ ಜವಾಬ್ದಾರಿ ಏನು, ಒಬ್ಬ ಸಾಮಾಜಿಕ ಅಥವಾ ಒಬ್ಬ ರಾಜಕೀಯ ನಾಯಕನಾಗಿ ಅವರ ಜವಾಬ್ದಾರಿ ಏನು? ಅಪ್ಪನಾಗಿ ಮಗನ ಹಿತವನ್ನು ಅವರು ಕಾಯಬೇಕಾಗಿತ್ತು. ಅಲ್ಲಿ ಕೂಡ ಅವರು ವಿಫಲರಾಗಿದ್ದಾರೆ. ಒಬ್ಬ ಬಿ ಜೆ ಪಿಯ ಒಬ್ಬ ನಗರ ಮಂಡಲದ ಮಾಜಿ ಅಧ್ಯಕ್ಷನಾಗಿ ಅಲ್ಲಿ ಕೂಡ ಅವರು ಹಿಂದೂ ಸಮಾಜದ ಹಿತವನ್ನು ಕಾಯಬೇಕಾಗಿತ್ತು. ಹುಡುಗಿ ಯಾವ ಸಮಾಜಕ್ಕೆ ಸೇರಿದವಳು? ಹಿಂದೂ ಸಮಾಜಕ್ಕೆ ಸೇರಿದವಳು. ಓ, ಇವರ ಮಗ ಯಾವ ಧರ್ಮಕ್ಕೆ ಸೇರಿದವನು? ಅವನು ಹಿಂದೂ ಧರ್ಮಕ್ಕೆ ಸೇರಿದವನು. ಹಾಗಿದ್ರೆ ಇವರ ಮಧ್ಯೆ ಅವರು ಮದುವೆಯನ್ನು ಮಾಡಿಸುವುದಕ್ಕೆ ಎಲ್ಲ ಸರ್ವ ಪ್ರಯತ್ನವನ್ನು ಮಾಡಬೇಕಾಗಿತ್ತು. ಅವರ ಅಪ್ಪನಾಗಿ ಅಪ್ಪನಿಗೆ ಜವಾಬ್ದಾರಿ ಏನು? ನಮ್ಮ ಮಕ್ಕಳನ್ನು ದಾರಿ ತಪ್ಪಿದರೆ ನಾವು ಮಕ್ಕಳಿಗೆ ತಿಳಿ ಹೇಳಬೇಕು, ನಮ್ಮ ಮಾತು ಕೇಳದಿದ್ರೆ ಅವರನ್ನು ದಂಡಿಸಬೇಕಾಗ್ತದೆ. ಇವರು ಇದನ್ನೇನಾದರೂ ಮಾಡಿದ್ದಾರಾ? ತಂದೆಯಾಗಿ ಆ ಜವಾಬ್ದಾರಿಯನ್ನು ವಹಿಸಿದ್ದಾರಾ? ಈಗ ಅವರಿಗೆ ವಯಸ್ಸು ಇಪ್ಪತ್ತೊಂದು ಹುಡುಗನಿಗೆ ಆಗಿದೆ, ಅವನಿಗೆ ಇಂಡಿಪೆಂಡೆಂಟ್ ಆಗಿ ಹೋಗ್ಬೋದು. ನೀನು ಹೋಗು ಇಂಡಿಪೆಂಡೆಂಟ್ ಆಗಿ ಅಂತಾದರೂ ಹೇಳ್ಬೋದಾಗಿತ್ತಲ್ಲ. ಯಾಕೆ ಇವರು ಅವನೊಟ್ಟಿಗೆ ಈಗ ಲಿಂಕನ್ನು ಇಟ್ಟುಕೊಂಡಿದ್ದಾರೆ? ಇದು ಹುಡುಗಿಯ ಒಂದು ಹಿಂದೂ ಸಮಾಜದ ದೃಷ್ಟಿಯಿಂದ ನೋಡುವುದಾದರೆ, ಭಾರತೀಯ ಜನತಾ ಪಕ್ಷದ ದೃಷ್ಟಿಯಿಂದ ನೋಡುವುದಾದರೆ, ಅವರಿಗೆ ಅವರ ಸಮಾಜ, ಅವರ ಧರ್ಮದ ಒಬ್ಬರು ಹೆಣ್ಣು ಮಗಳಿಗೆ ಆದ ಅನ್ಯಾಯ, ಆಗ ಅವರು ಇದನ್ನು ಇದರ ಇದರ ಅವರ ಮದುವೆ ಮಾಡಿಸುವ ಬಗ್ಗೆ ಅವರು ಪ್ರಯತ್ನವನ್ನು ಮಾಡಬೇಕಾಗಿತ್ತು. ಆದರೆ ಇಲ್ಲಿ ಏನಿದೆ, ಏನಾಗಿದೆ ನೋಡಿ, ಹುಡುಗನಿಗೂ ಹುಡುಗಿಗೂ ಪ್ರೀತಿಯಾಗಿದೆ, ಏಳು ವರ್ಷಗಳ ಪ್ರೀತಿ. ಏಳು ವರ್ಷದ ಪ್ರೀತಿ ಅಂದರೆ ಅದು ಅಷ್ಟು ಗಟ್ಟಿಯಾಗಿರ್ತದೆ ಒಂದು ಪ್ರೀತಿ. ಅದು ಈ ಹದಿಹರೆಯದಲ್ಲಿ ಬರುವಂತಹ ಪ್ರೀತಿಗೆ ಕಾಫ್ ಲವ್ ಅಂತ ಹೇಳ್ತಾರೆ. ಅಂದರೆ ಅದು ಅಷ್ಟು ಗಟ್ಟಿ ಇರುವುದಿಲ್ಲ, ಅದಕ್ಕೆ ಅಷ್ಟು ಸತ್ವ ಇರುವುದಿಲ್ಲ, ಅದು ಕೇವಲ ದೈಹಿಕ ಆಕರ್ಷಣೆ ಮಾತ್ರ ಆಗಿರ್ತದೆ ಅಂತ. ದೈಹಿಕ ಆಕರ್ಷಣೆ ಆಗಿದ್ದರೆ ಇದು ಒಂದು ವರ್ಷ ಆಗುವಾಗಲೇ ಮುಗಿದು ಹೋಗ್ತಿತ್ತು. ಅದು ಏಳು ವರ್ಷಗಳ ಕಾಲ ಅದು ನಿರಂತರವಾಗಿ ನಡೆದಿದೆ ಅಂತಾದರೆ, ಮತ್ತು ಅವರ ಮಧ್ಯೆ ದೈಹಿಕ ಸಂಪರ್ಕ ನಡೆದಿದೆ, ಹುಡುಗಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅನ್ನುವುದಾದರೆ ಅವಳದ್ದು ಅವರದ್ದು ಗಾಢವಾದ ಪ್ರೀತಿ. ಈ ಗಾಢವಾದ ಪ್ರೀತಿ ಬಿಟ್ಟು ಹೋಗಲಿಕ್ಕೆ ಸಾಧ್ಯ ಇತ್ತ? ಬಿಟ್ಟು ಹೋಗಲಿಕ್ಕೆ ಸಾಧ್ಯವ? ಇದನ್ನು ನಾವು ಒಂದು ಆ್ಯಂಗಲಿಂದ ನೋಡುವುದಾದರೆ, ಇನ್ನೊಂದು ಆ್ಯಂಗಲಿಂದ ನೋಡುವಾಗ ಇವರ ಜಾತಿಯನ್ನು ನಾವು ಪರಿಗಣನೆಗೆ ತೆಗೆದುಕೊಳ್ಬೇಕಾಗ್ತದೆ. ಇವರು ಹಿಂದೂಗಳಾಗಿದ್ದರು ಬೇರೆ ಬೇರೆ ಜಾತಿಗೆ ಸೇರಿದವರು, ಒಬ್ಬರು ಸಮಾಜದ ಉನ್ನತ ಶ್ರೇಣಿಗೆ ಸೇರಿದವರು, ಇನ್ನೊಬ್ಬರು ಹಿಂದುಳಿದ ವರ್ಗಕ್ಕೆ ಸೇರಿದವರು. ಈಗ ಮೇಲ್ವರ್ಗ ಮತ್ತು ಕೆಳವರ್ಗ ಅನ್ನುವಂತಹ ಏನಾದರೂ ಸಮಸ್ಯೆಗಳಲ್ಲಿ ಬಂದಿದೆಯಾ? ಹೇಳಬೇಕಾಗಿತ್ತಲ್ಲ. ಜಗನ್ನಿವಾಸರಾಯರು ಹುಡುಗನ ತಂದೆ, ಅವರಿಗೆ ಜವಾಬ್ದಾರಿ ಇದೆ. ಅವರು ಯಾಕೆ ಅವರು ಪಬ್ಲಿಕ್ಕಿಗೆ ಬರಬೇಕಾಗಿತ್ತಲ್ಲ? ಅವರಲ್ಲಿ ಅವರಿಗೆ ಇದರಲ್ಲಿ ಯಾವುದೇ ಪಾತ್ರ ಇಲ್ಲ ಅಂತಾಗಿದ್ದರೆ, ಅವರು ಹುಡುಗನನ್ನು ರಕ್ಷಣೆ ಮಾಡಲಿಲ್ಲ, ಹುಡುಗಿಗೆ ವಿರೋಧವನ್ನು ಮಾಡಲಿಲ್ಲ, ನಿಷ್ಪಕ್ಷಪಾತವಾಗಿದ್ದಾರೆ ಅಂತಾಗಿದ್ದರೆ ಅವರು ಸಾರ್ವಜನಿಕವಾಗಿ ಬರಬೇಕಾಗಿತ್ತು, ಬಂದು ಹೇಳಬೇಕಾಗಿತ್ತು ನನ್ನ ಮಗ ಮಾಡಿದ್ದು ತಪ್ಪು ಅಂತ ಹೇಳಬೇಕಾಗಿತ್ತು, ಅಥವಾ ಸರಿಯಾಗಿದ್ದರೆ ಸರಿ ಅಂತ ಹೇಳಬೇಕಾಗಿತ್ತು ಅಲ್ವಾ? ತನ್ನ ನಿಲುವೇನು ಅನ್ನುವುದನ್ನು ಸ್ಪಷ್ಟಪಡಿಸಬೇಕಾಗಿತ್ತು. ಇವರು ಮಾಡಿದ್ದೆಂಥದ್ದು? ಇವರು ಹೋಗಿ ಆಸ್ಪತ್ರೆಗೆ ದಾಖಲಾದದ್ದು ಆಯಿತಾ? ಅಂದರೆ ಇದರ ಅರ್ಥ ಏನು ನೋಡಿ, ಇವರು ಅದನ್ನು ಮತ್ತೆ ಪೊಲೀಸ್ ಸ್ಟೇಷನ್ಗೆ ಬರ್ತದೆ. ಒಂದು ತಿಂಗಳ ಹಿಂದೆ ಪೊಲೀಸ್ ಸ್ಟೇಷನಿಗೆ ಪ್ರಕರಣ ಬರ್ತದೆ. ಪ್ರಕರಣದಲ್ಲಿ ಇವರು ಮುಚ್ಚಳಿಕೆ ಬರೆದು ಕೊಡ್ತಾರೆ. ನೋಡಿ, ಇವರಿಗೆ ಮತ್ತು ಇವರ ಮಗನಿಗೆ ಮತ್ತು ಇವರ ಹುಡುಗಿಗೆ ಈ ಹುಡುಗಿಗೆ ಸಂಬಂಧವೇ ಇಲ್ಲದಿರ್ತಿದ್ರೆ ಇವರು ಏಳನೇ ತಿಂಗಳಿನಲ್ಲಿ ಇವರು ಈ ಹುಡುಗಿಯನ್ನು ಹುಡುಗಿಯ ತಾಯಿಯನ್ನು ಕಟ್ಟಿಕೊಂಡು ಆಸ್ಪತ್ರೆ ಆಸ್ಪತ್ರೆ ಅಲೆದಾಡಿದ್ಯಾಕೆ? ಅಲ್ಲಿ ಹೋಗಿ ಗರ್ಭ ಉಂಟ ಗರ್ಭ ಇಲ್ವಾ ಅಂತ ಟೆಸ್ಟ್ ಮಾಡುವಾಗ ಇವರು ಜೊತೆ ಕೊಟ್ಟದ್ದು ಯಾಕೆ? ಪಾತ್ರ ಇಲ್ಲದೆ ಇರ್ತಿದ್ರೆ ಇವರು ನಮಗೆ ಸಂಬಂಧ ಇಲ್ಲ ಅಂತ ಆಗಲೇ ಬಿಟ್ಟು ಹೋಗ್ಬೋದಾಗಿತ್ತಲ್ಲ. ಆಮೇಲೆ ಪ್ರಕರಣ, ಆಮೇಲೆ ಅದರ ನಂತರ ಇವರು ಇವರ ಏನು ಆನ್ಲೈನ್ ಆಗಿ ಹತ್ತು ಸಾವಿರ ರೂಪಾಯಿಯನ್ನು ಅವರು ಅವರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಯಾವ ಉದ್ದೇಶಕ್ಕಾಗಿ ಹಣವನ್ನು ಅವರಿಗೆ ನೀಡಿದ್ದಾರೆ? ಇವರಿಗೇನು ಸಂಬಂಧ ಇಲ್ಲದೆ ಹೋಗಿದ್ರೆ ಹಣ ನೀಡುವ ಅಗತ್ಯ ಏನಿತ್ತು? ಅದರ ನಂತರ ಇವರು ಅವರಿಗೆ ಆಪರೇಷನ್ ಮಾಡಿಸ್ಬೇಕು, ಇವರನ್ನು ಮಗುವನ್ನು ತುಂಡು ಮಾಡಿ ತೆಗಿಬೋದು, ಹಾಗೆ ತೆಗಿಬೋದು, ಹೀಗೆ ತೆಗಿಬೋದು, ಬಂಟ್ವಾಳದಲ್ಲಿ ಒಬ್ಬರು ಡಾಕ್ಟರ್ ಇದ್ದಾರೆ ಬಿ ಸಿ ರೋಡ್ನಲ್ಲಿ, ಈ ಸಲಹೆಗಳನ್ನೆಲ್ಲ ಕೊಡುವ ಅಗತ್ಯ ಏನಿತ್ತು? ಸಂಬಂಧವೇ ಇಲ್ಲದೆ ಹೋಗಿದ್ದರೆ. ಹೋಗಲಿ, ಇಲ್ಲಿ ಪೊಲೀಸ್ ಸ್ಟೇಷನಿಗೆ ಬಂದಾಗಲಾದರು ಏಳನೇ ತಿಂಗಳಿನಲ್ಲಿ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಏನು ಕಾನೂನು ಕ್ರಮಗಳು ತೆಗೆದುಕೊಳ್ಳುವುದಿದ್ರು ತೆಗೆದುಕೊಳ್ಳಿ, ನಾವು ಇದನ್ನು ಎದುರಿಸಲಿಕ್ಕೆ ಸಿದ್ಧ ಇದ್ದೇವೆ ಅಂತ ಹೇಳಬೇಕಾಗಿತ್ತು. ಅದಕ್ಕೆ ಯಾಕೆ ಇವರು ಮುಚ್ಚಳಿಕೆಯನ್ನು ಬರೆದು ಕೊಟ್ಟರು? ಹಾಗಿದ್ರೆ ಎಷ್ಟು ಸಲ ತಪ್ಪಿದ್ದಾರೆ ಹೇಳಿ ನೋಡಿ. ಆರಂಭದಿಂದ ಇವತ್ತಿನ ಹಂತದವರೆಗೆ ಇವತ್ತು ಅವರು ಕೊಟ್ಟ ಮಾತನ್ನು ಕೂಡ ಮುರಿದ್ರು. ಇದು ಅವರ ಒಂದು ಭಾಗ. ಆದರೆ ಇನ್ನು ಹಿಂದುತ್ವದ ಸಂಘಟನೆಗಳು ಅಂತ ಕರೆಯಪಡುವಂಥ ನಾಯಕರು ಇವರೆಲ್ಲರ ಕಡೆಗೂ ಹೋಗಿದ್ದಾರೆ. ಈ ಹುಡುಗಿಯ ತಾಯಿ ಎಲ್ಲ ಹಿಂದೂ ಮುಖಂಡರ ಕೈಕಾಲು ಹಿಡಿಲಿಕ್ಕೆ ಹೋಗಿದ್ದಾರೆ. ಅವರು ಏನು ಪಂಪೆಯಲ್ಲಿ ಅಂತ ಒಬ್ಬರಿದ್ದಾರೆ, ಅವರಿಗೆ ಮಾತಾಡಿದ್ದಾರೆ. ಇಲ್ಲಿ ಬಜರಂಗ ದಳದ ಮುಖ್ಯಸ್ಥರ ಹತ್ರ ಮಾತನಾಡಿದ್ದಾರೆ. ಇಲ್ಲಿ ಈ ಕಡೆಯಲ್ಲಿ ಇನ್ನೊಬ್ಬರು ಪುತ್ತಿಲ ಪರಿವಾರ ಅಂತ ಕಟ್ಟಿಕೊಂಡಿದ್ದಾರೆ, ಅವ್ರ ಜೊತೆಗೆ ಹೋಗಿ ಮಾತಾಡಿದ್ದಾರೆ. ಇವರೆಲ್ಲ ಏನು ಮಾಡಿದರು ಹೇಳ್ತಾರೆ ಅಲ್ವಾ ನಮಗೆ ಏನು, ಇವರು ಪ್ರೆಸ್ ಮೀಟ್ ಮಾಡಿ ಮೊದಲನೇ ಬಾರಿಗೆ ಹೇಳಿದಾಗ ಯಾರು ಹುಡುಗಿಯ ತಾಯಿ ಈ ಎಲ್ಲವನ್ನು ಹೇಳಿದ್ದಾರೆ. ನಾನು ಅವರನ್ನು ಮೀಟ್ ಆಗಿದ್ದೇನೆ, ಇವರನ್ನು ಮೀಟ್ ಆಗಿದ್ದೇನೆ, ಮತ್ತೊಬ್ಬರನ್ನು ಕೂಡ ಮೀಟ್ ಆಗಿದ್ದೇನೆ ಅಂತ ಹೇಳಿದ್ದಾರೆ, ಅವರನ್ನು ಕೂಡ ಸಂಪರ್ಕ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಇವರೆಲ್ಲ ಇವರಿಗೆ ಜವಾಬ್ದಾರಿ ಇರ್ತಿದ್ರೆ ಇವರು ಹುಡುಗ ಹುಡುಗಿಯ ಮಧ್ಯೆ ಇರುವಂಥ ಈ ವಿಷಯವನ್ನು ಕೈಗೆ ತೆಕ್ಕೊಂಡು ಇದನ್ನು ಪೊಲೀಸ್ ಸ್ಟೇಷನ್ಗೆ ಬರುವ ಮೊದಲೇ ಮುಗಿಸ್ಬೋದಾಗಿತ್ತಲ್ಲ, ಇವರು ಯಾಕೆ ಮುಗಿಸಲಿಲ್ಲ? ಅದರ ನಂತರ ಪೊಲೀಸ್ ಸ್ಟೇಷನ್ಗೆ ಬಂದ ನ ಬರುವ ಮ ಅದರ ನಂತರ ಇವರು ಮಾಡಿದ್ದೇನು? ಇವರು ಕೂಡ ನಿನಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತೇವೆ, ನೀನು ಮಗುವನ್ನು ತೆಗೆಸಿಬಿಡು, ಮಗುವನ್ನು ದತ್ತು ಕೊಡಲಿಕ್ಕೆ ಆಗ್ತದ ಅಥವಾ ದಾನ ಮಾಡಿ, ಡೊನೇಟ್ ಅನ್ನೋ ಶಬ್ದವನ್ನು ಅವರು ಉಪಯೋಗ ಮಾಡಿದ್ದಾರೆ ನೋಡಿ. ಮಗುವನ್ನು ಯಾರಿಗಾದರೂ ದಾನವಾಗಿ ಕೊಡಲಿಕ್ಕೆ ಆಗ್ತದ, ಆಗುದಿದ್ರೆ ನಿನಗೆ ನಾವು ಮದುವೆ ಮಾಡಿಸ್ತೇನೆ ಅನ್ನೋ ಮಾತನ್ನೆಲ್ಲ ಹೇಳಿದ್ದಾರೆ. ಇದು ಹುಡುಗಿಯ ತಾಯಿ ಹೇಳಿದ್ದು, ನಮ್ಮ ಮುಂದೆ ಯಾರು ಹೇಳಲಿಲ್ಲ. ಹುಡುಗಿಯ ತಾಯಿ ಹೇಳಿದ್ದಾರೆ, ಮತ್ತು ಅದಕ್ಕೆ ಆ ಕಡೆಯಿಂದ ಕೌಂಟ್ರು ಕೂಡ ಬರಲಿಲ್ಲ. ಕೆಲವರು ಒಪ್ಪಿಕೊಂಡಿದ್ದಾರೆ, ನಾನು ಹತ್ತು ಲಕ್ಷ ರೂಪಾಯಿ ಕೊಡಿಸ್ತೇನೆ ಅಂತ ಹೇಳಿದ್ದು ಅಂತ ಒಪ್ಪಿಕೊಂಡಿದ್ದಾರಲ್ಲ.
ಹಾಗಿದ್ರೆ ಅವರು ಹತ್ತು ಲಕ್ಷ ರೂಪಾಯಿ ಕೊಡಿಸುವ ಆಫರನ್ನು ಯಾಕೆ ಕೊಟ್ಟರು? ದುಡ್ಡಿನ ವಿಷಯ ಇಲ್ಲ, ಇದು ನೈತಿಕತೆ ಪ್ರಶ್ನೆ, ಇದು ಧರ್ಮದ ಪ್ರಶ್ನೆ, ಇದು ಒಂದು ಧರ್ಮದ ಒಳಗಿನ ಆಂತರಿಕ ಕಚ್ಚಾಟದ ಪ್ರಶ್ನೆ ಇದು. ಇದನ್ನು ನಾವು ನಿಂತು ಸರಿ ಮಾಡುವ ಜವಾಬ್ದಾರಿ ಇದೆ, ಇದನ್ನು ನಾವು ಮಾಡಬೇಕು. ಮತ್ತು ಹಿಂದುಳಿದ ವರ್ಗದ ಒಬ್ಬ ಯುವತಿಗೆ ಸಮಾಜದ ಮೇಲ್ವರ್ಗದ ಒಬ್ಬ ವ್ಯಕ್ತಿ ಮಾಡಿದಂಥ ಅನ್ಯಾಯವನ್ನು ನಾವು ಸರಿಪಡಿಸ್ತೇವೆ ಅಂತ ಅವರು ಮಾಡಬೇಕಾಗಿತ್ತಲ್ಲ. ಈ ಜವಾಬ್ದಾರಿಯಿಂದ ಎಲ್ಲರೂ ನುಣುಚಿಕೊಂಡ್ರಲ್ಲ. ಈಗ ಇವರು ಈಗಲ್ವ ಮಾತನಾಡುವುದು? ಇವರು ಯಾವಾಗ ಮಾತು ಮಾತಾಡಲಿಕ್ಕೆ ಬಂದಿದ್ದಾರೆ? ಇವರು ಮಾತಾಡಲಿಕ್ಕೆ ಬಂದದ್ದು ಮೊನ್ನೆ. ಯಾವಾಗ ಮಹಮ್ಮದ್ ಅಲಿ ಅವರು ಪುತ್ತೂರಿನಲ್ಲಿ ಪ್ರೆಸ್ ಮೀಟ್ ಮಾಡಿದ ನಂತರ ಇಡೀ ಪ್ರಕರಣ ಎಲ್ಲ ಜನರಿಗೂ ಕೂಡ ಜನ ಎಲ್ಲ ಜನರ ಏನು ಮುಂದೆ ಇದು ಹೋಯಿತು. ಯಾವಾಗ ಎಸ್ ಡಿ ಪಿ ಐ ಅವರು ಇಲ್ಲಿ ಎಸ್ ಡಿ ಪಿ ಐ ಅನ್ನುವ ಸಂಘಟನೆಯಲ್ಲಿ ಪ್ರತಿಭಟನೆ ಮಾಡುವ ಆ ಪ್ರತಿಭಟನೆಗೆ ಹುಡುಗಿಯ ತಾಯಿಯೇ ಸ್ವತಃ ಅಲ್ಲಿ ಭಾಗವಹಿಸಿದರು. ಆಗ ಇವರಿಗೆ ಬಿಸಿಯಾಗಿದೆ, ನಮ್ಮ ಹತ್ರ ಬರಬೇಕಾದವಳು, ನಾವು ಇದನ್ನು ಉಪಯೋಗಿಸಿಕೊಂಡು ರಾಜಕೀಯ ಲಾಭ ಪಡಿಬೇಕಾದವರು, ಇದು ಬೇರೆ ಸಂಘಟನೆ ಹತ್ರ ಹೋದ್ರಲ್ಲ ಅಂತ ಇವರಿಗೆ ಮಂಡೆ ಬೆಚ್ಚಾಗಿದೆ. ಮತ್ತು ಇವರು ಇದಕ್ಕೆ ಕೈ ಹಾಕಲಿಲ್ಲ ಅಂತ ಇಡೀ ಪುತ್ತೂರಿನ ಜನ ಇವರಿಗೆ ಚೀತು ಅಂತ ಉಗಿಲಿಕ್ಕೆ ಆರಂಭ ಮಾಡಿದ ಮೇಲೆ ಇವರಿಗೆ ಬಿಸಿ ಆಗಲಿಕ್ಕೆ ಶುರುವಾಗಿದೆ. ನಾವು ಅದರ ನಂತರ ಅವರು ಹುಡುಗಿಯ ಮನೆಗೆ ಹೋದದ್ದು, ಸಾಂತ್ವನ ಹೇಳುವ ಪ್ರಯತ್ನವನ್ನೇನನ್ನು ಮಾಡಿದರೆ ಇವರು ಈಗ ಹೇಳ್ತಾರೆ, ಈಗ ಅಲ್ಲಿಗೆ ಹೋದ ನಂತರ ನಾವು ಹಾಗೆ ಮಾಡಿದ್ದೇವೆ ಹೀಗೆ ಮಾಡಿದ್ದೇವೆ ಅಂತ ಹೇಳ್ತಾರಲ್ಲ. ಇವರು ನಿಜವಾಗಿಯೂ ಅವರಿಗೆ ಕಾಳಜಿ ಇರ್ತಿದ್ರೆ, ಇವರು ನಿಜವಾಗಿಯೂ ಹುಡುಗಿಯ ಪರವಾಗಿ ಇರುವುದು ಹೌದಾಗಿದ್ದಿದ್ರೆ, ಇವರು ಹುಡುಗಿ ಎರಡನೆಯ ಸಲ ಕಂಪ್ಲೇಂಟ್ ಕೊಡ್ತಾಳಲ್ಲ, ಹುಡುಗಿಯ ತಾಯಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎರಡನೇ ಸಲ ಯಾವಾಗ ಕಂಪ್ಲೇಂಟ್ ಕೊಡ್ ಕೊಡ್ತಾರೆ, ಆಗ ಇವರು ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವರಿಗೆ ಸಾಥ್ ಕೊಡಬೇಕಾಗಿತ್ತು. ಆಗ ಇವರೆಲ್ಲಿ ನಾಪತ್ತೆ ಆಗಿದ್ದರು? ಇವರು ಎಸ್ ಡಿ ಪಿ ಐಯ ಪ್ರತಿಭಟನೆ ನಂತರ ಬಿಲದಿಂದ ಹೊರಗೆ ಬಂದದ್ದು. ಅಲ್ಲಿವರೆಗೆ ಬಿವ ಬಿಲದೊಳಗೆ ಆಗುತ್ತು, ಇವರಿಗೆ ಹೊಗೆ ಹಾಕಿದಾಗೆ ಆಗಿದೆ. ಬಿಲಕ್ಕೆ ಹೊಗೆ ಹಾಕುವಾಗ ಹೇಗೆ ಕೆಲವು ಪ್ರಾಣಿಗಳು ಹೊರಗೆ ಬರ್ತದೋ ಆ ರೀತಿಯ ಪರಿಸ್ಥಿತಿ ಆಗಿದೆ. ಆದರೆ ಇವರು ಯಾಕೆ ಇದನ್ನು ಮಾಡಿದರು ಅನ್ನುವುದನ್ನು ಕೂಡ ನಾವು ಜಿಜ್ಞಾಸೆ ಮಾಡಬೇಕಾಗ್ತದೆ. ಇವರ ಮೇಲೆ ಮೊದಲೇ ಇವರದ್ದು ಡೋಂಗಿ ಹಿಂದುತ್ವ ಅನ್ನೋ ಆಪಾದನೆ ಇದೆ. ಇವರು ಹಿಂದುಳಿದ ವರ್ಗದ ಯುವಕರನ್ನು ಉಪಯೋಗಿಸಿಕೊಳ್ಳುವುದು, ಹಿಂದುಳಿದ ವರ್ಗದ ಉಪ ಯುವಕರನ್ನು ಉಪಯೋಗಿಸಿಕೊಂಡು ಗಲಾಟೆ ಮಾಡಿಸೋದು, ಅವರಿಗೆ ಜೈಲಿಗೆ ಹೋದ ಮೇಲೆ ಇನ್ನೊಂದು ಕುಟುಂಬದ ಹಿಂದುಳಿದ ವರ್ಗದವನನ್ನು ಬಲಿ ಮಾಡೋದು. ಇಲ್ಲಿ ಕೂಡ ನೋಡಿ, ಈ ಆರ್ ಎಸ್ ಎಸ್ಸು, ಈ ಸಂಘ ಪರಿವಾರ ಮತ್ತು ಈ ಹಿಂದುತ್ವದ ಸಂಘಟನೆಗಳು ಅಂತೆಲ್ಲ ಹೇಳ್ತಾ ಇದ್ದಾರಲ್ಲ, ಇವರಿಗೆ ನಿಜವಾಗಿಯೂ ಹಿಂದೂಗಳ ಬಗ್ಗೆ ಕಾಳಜಿ ಇದೆಯೇ ಅಥವಾ ಇವರದ್ದು ಬರೀ ನಾಟಕವೇ ಅನ್ನುವುದು ಈ ಪ್ರಕರಣವನ್ನು ನೋಡುವಾಗ ನಮಗೆ ಗೊತ್ತಾಗ್ತದೆ. ಕೇವಲ ಈ ಒಂದು ಪ್ರಕರಣದಿಂದ ಇವರ ಏನು ಮನೋಧರ್ಮವನ್ನು ಗುಣಧರ್ಮವನ್ನು ನಾವು ಅಳೆಯುವುದಕ್ಕಿಂತಲೂ ಇದರ ಹಿಂದೆ ಬಂದಂತಹ ನೂರಾರು ಪ್ರಕರಣಗಳು ಇವುಗಳ ವಿಶ್ಲೇಷಣೆಯನ್ನು ಮಾಡಿದರೆ ನಾವು ಇವರು ಎಷ್ಟು ಹಿಂದೂಗಳ ಪರವಾಗಿದ್ದಾರೆ ಅಥವಾ ಸಮಾಜದಲ್ಲಿ ಮೇಲ್ವರ್ಗಗಳ ಪರವಾಗಿ ಎಷ್ಟಿದ್ದಾರೆ, ಕೆಳವರ್ಗಗಳನ್ನು ಹೇಗೆ ಇವರು ದುರುಪಯೋಗ ಮಾಡಿಕೊಳ್ತಾ ಇದ್ದಾರೆ ಅನ್ನುವುದು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇಲ್ಲಿ ನೋಡಿ, ಈಗ ಹಿಂದುತ್ವದ ಎಲ್ಲ ಸಂಘಟನೆಗಳಲ್ಲಿಯೂ ಯಾರು ಅದರ ನಾಯಕರಾಗಿ ಯಾರಿದ್ದಾರೆ ಅನ್ನುವುದನ್ನು ನಾವು ಮೊದಲು ನೋಡಬೇಕು. ನಾವು ಮೇಲಿನಿಂದ ಕೆಳಗಿನವರೆಗೆ ನಾವು ಆರ್ ಎಸ್ ಎಸ್ ಅನ್ನೇ ತಗೊಳ್ಳುವ. ಆರ್ ಎಸ್ ಎಸ್ಸಿನ ಸರಸಂಘ ಚಾಲಕರು ಯಾರು ಹೇಳಿ?
ಆರ್ ಎಸ್ ಎಸ್ಸಿನ ಸರ್ವ ಸಂಘ ಸಂಘ ಚಾಲಕರು ಮೋಹನ್ ಭಾಗವತ್ ಅವರು. ಅವರು ಮಹಾರಾಷ್ಟ್ರದ ಚಿತ್ಪಾವನ ಬ್ರಾಹ್ಮಣರು. ಇವರು ನಂಬರ್ ಒನ್. ನಂಬರ್ ಟೂ ಯಾರಿದ್ದಾರೆ ಹೇಳಿ? ದತ್ತಾತ್ರೇಯ ಹೊಸಬಾಳೆ ಅವರು. ಅವರು ಯಾವ ಜಾತಿಗೆ ಸೇರಿದವರು? ಅದು ಬಿಡುವ. ನಮ್ಮ ಮಂಗೇಶ್ ಬೇಂದ್ರೆ ಅವರು ಬ ದಕ್ಷ ಕರ್ನಾಟಕದ ಏನು ಆರ್ ಎಸ್ ಎಸ್ಸಿನ ಪ್ರಮುಖರು. ಅವರು ಕೂಡ ಗೌಡ ಗೌಡ ಸಾರಸ್ವತ ಬ್ರಾಹ್ಮಣರವರು. ಅದರಿಂದ ಕೆಳಗೆ ಬರುವ, ನಾವು ಕಲ್ಲಡ್ಕಕ್ಕೆ ಬರುವ. ಕಲ್ಲಡ್ಕದವರ ಜಾತಿ ಯಾವುದು? ಅದು ಬಿಡುವ. ಇಲ್ಲಿ ಪುತ್ತೂರಿಗೆ ಬರುವ. ಪುತ್ತೂರಿನ ಹಿಂದುತ್ವದ ನಾಯಕರ ಜಾತಿ ಯಾವುದು? ಒಬ್ಬರು ಬಜರಂಗ ದಳದ ಪ್ರಮುಖರು, ಮಾಜಿ ಪ್ರಕ ಪ್ರಮುಖರು ಅಂತ ಕಾಣ್ತದೆ. ಆದರೆ ಇವತ್ತು ಕೂಡ ಮುಂಚೂಣಿಯಲ್ಲೇ ಇದ್ದಾರೆ. ಈಗ ಯಾರು ಪ್ರಮುಖರಿದ್ದಾರೆ ಅಂತ ಗೊತ್ತಿಲ್ಲ. ಹಸಂತಡ್ಕ ಮುರಳೀಕೃಷ್ಣ ಭಟ್ರವರು. ಜಾತಿ ಅವರ ಹೆಸರು ಕೇಳುವಾಗಲೇ ನಮಗೆ ಗೊತ್ತಾಗ್ತದೆ. ಇನ್ನು ಪುತ್ತಿಲ ಪರಿವಾರದ ಸಂಘಟನೆ ನಾಯಕರು, ಅವರದ್ದು ಯಾವ ಜಾತಿ ನೋಡಿ. ಮೇಲಿನಿಂದ ಕೆಳಗಿನವರೆಗೆ, ಅಡಿಯಿಂದ ಮುಡಿಯವರೆಗೆ ಮುಡಿಯವರೆಗೆ ಇರುವುದೆಲ್ಲ ಮೇಲ್ವರ್ಗದ ನಾಯಕರ ಹಿಡಿತದಲ್ಲಿ ಇಡೀ ಪಕ್ಷ, ಇಡೀ ಒಂದು ಸಂಘಟನೆ ಇದೆ. ಈ ಮೇಲ್ವರ್ಗದ ಹಿಡಿತದಲ್ಲಿರುವಂಥ ಈ ಸಂಘಟನೆ ಕೆಳವರ್ಗದ ಹಿಂದೂಗಳಿಗಾಗಿ ಏನನ್ನು ಮಾಡಿದೆ ಅನ್ನುವುದನ್ನು ಒಂದು ವಿಶ್ಲೇಷಣೆಯನ್ನು ಮಾಡಲೇಬೇಕು ನಾವು. ಏನು ಮಾಡಿದ್ದಾರೆ ಇವರು ನೋಡು, ಒಂದೊಂದಾಗಿ ಉದಾಹರಣೆ ತಕ್ಕೊಳ್ಳುವ. ನಮ್ಮ ಪುತ್ತೂರಿನಲ್ಲೇ ಕೆಲವು ಪ್ರಕರಣಗಳಾಗಿದೆ. ಈಗ ಮೊನ್ನೆ ನಮ್ಮ ಮುರುವ ಗ್ರಾಮದಲ್ಲಿ, ಅದು ಯಾವ ಗ್ರಾಮ ಅಂತ ಹೇಳಿದರೆ ಅದು ಅದು ಮುರುವದಲ್ಲಿ, ಅದು ಬಹುಶಃ ವಿಟ್ಲದಿಂದ ಸ್ವಲ್ಪ ಮುಂದೆ. ನಾನು ಆ ಮನೆಗೆ ಹೋಗಿದ್ದೆ. ನಾನು ನಾವು ಸಾಂತ್ವನ ಕೇಳಿ ಕೊಡಲಿಕ್ಕೆ ಆ ಮನೆಗೆ ಹೋಗಿದ್ದೆವು. ಆ ಹುಡುಗಿಗೆ, ಒಬ್ಬಳು ಹುಡುಗಿಯ ಮೇಲೆ ಅತ್ಯಾಚಾರ ಆಗ್ತದೆ. ಒಬ್ಬಳು ಒಬ್ಬಳು ದಲಿತ ಬಾಲಕಿಯವಳು. ಈ ದಲಿತ ಬಾಲಕ್ ಬಾಲಕಿ ಅತ್ಯಾಚಾರ ಮಾಡಿದವನು ಮಹೇಶ್ ಭಟ್ ಅನ್ನುವವನು. ನೋಡಿ, ದಲಿತ ಬಾಲಕಿ ಅನ್ನುವಾಗ ಅವಳು, ಆ ಹುಡುಗಿ ಅದು ಪರಿಶಿಷ್ಟ ಜಾತಿಗೆ ಸೇರಿದವಳು ಅನ್ನೋದು ನಮಗೆ ಸ್ಪಷ್ಟ ಆಗ್ತದೆ. ಮಹೇಶ್ ಭಟ್ ಅನ್ನುವಾಗ ಹೆಸರೇ ಹೇಳ್ತದೆ ಯಾವ ಜಾತಿಗೆ ಸೇರಿದವರು ಅಂತ. ಮಹೇಶ್ ಭಟ್ ಅನ್ನುವಂಥ ಒಬ್ಬ ಬಲಾಢ್ಯ ವ್ಯಕ್ತಿ, ಮಹೇಶ್ ಭಟ್ ಅಂತ ಹೇಳುವಂತಹ ಬಿ ಜೆ ಪಿಯ ಒಬ್ಬ ನೇತಾರ, ಲೋಕಲ್ ನೇತಾರ, ಅವನು ಅದೇ ಗ್ರಾಮದ ತನ್ನ ಮನೆಗೆ ಕೆಲಸಕ್ಕೆ ಬರುವಂಥ ಒಂದು ಹುಡುಗಿ ದಲಿತ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿದ ಆಪಾದನೆ ಬರ್ತದೆ. ಈಗ ಒಂದು ವೇಳೆ ಮುಸಲ್ಮಾನರಾಗಿದ್ದರೆ ಏನು ಮಾಡ್ತಿದ್ರು ಬಿ ಜೆ ಪಿಯವರು? ಈ ಇದೇ ಹಿಂದುತ್ವದ ನಾಯಕರು ಏನು ಮಾಡ್ತಿದ್ರು ನಮಗೆಲ್ಲ ಗೊತ್ತುಂಟು, ನಾನು ಅದನ್ನು ಬಾಯಿ ಬಿಟ್ಟು ಹೇಳುವುದಿಲ್ಲ. ಆದರೆ ಇಲ್ಲಿ ಏನು ಮಾಡಬೇಕಾಗಿತ್ತು? ಇವರು ಹುಡುಗಿಯ ಪರವಾಗಿ ನಿಲ್ಲಬೇಕಾಗಿತ್ತು. ದಲಿತ ಹುಡುಗಿ, ಅತ್ಯಾಚಾರದ ಆರೋಪ ಬೇರೆ, ಇವರು ನಿಲ್ಲಬೇಕಾಗಿತ್ತಲ್ಲ. ಇವರಲ್ಲಿ ಒಂದು ಒಬ್ಬ ಆದರೂ ಬಾಯಿ ಬಿಟ್ಟಿದ್ದಾರೆ? ಒಬ್ಬನಿಗಾದರೂ ದಮ್ಮಿತ್ತ ಮಾತನಾಡುವುದು? ಅಂದರೆ ದಲಿತ ಯುವತಿಗೆ ಮೇಲ್ವರ್ಗದ ಒಬ್ಬ ಯುವಕ ಅತ್ಯಾಚಾರ ಮಾಡಿದರೆ ಇವರು ಯಾರ ಪರ ನಿಲ್ತಾರೆ? ಮೇಲ್ವರ್ಗದವರ ಪರವಾಗಿ ನಿಲ್ತಾರೆ. ಇದು ಒಂದು ಉದಾಹರಣೆ. ಅದು ಬಿಡುವ, ಇದಕ್ಕಿಂತ ಹಿಂದಿನ ಉದಾಹರಣೆ ತಕ್ಕೊಳ್ಳುವ. ಹಿಂದಿನ ಉದಾಹರಣೆ ನಮಗೆ ಬಡಗನೂರಿನಲ್ಲಿ ಒಂದು ಪ್ರಕರಣ ಆಗಿತ್ತು. ನಾರಾಯಣ ರೈಗಳು ಅನ್ನುವರು, ಅವರು ಕೂಡ ಸಮಾಜದಲ್ಲಿ ಮೇಲಿನ ವರ್ಗಕ್ಕೆ ಸೇರಿದವರು. ಅವರು ಅತ್ಯಂತ ಮೇಲ್ವರ್ಗ ಅಲ್ಲದೆ ಹೋದರೂ ಕೂಡ ಅವರನ್ನು ಮಧ್ಯಮ ಮೇಲ್ವರ್ಗಕ್ಕೆ ಸೇರಿದವರು ಅಂತ ಪರಿಗಣಿಸುವವರು.
ಅವರು ಅವರ ಮೇಲೆ ಕೂಡ ಒಂದು ಅತ್ಯಾಚಾರದ ಆರೋಪ ಬಂದಿತ್ತು. ಅದು ಕೂಡ ಒಬ್ಬ ದಲಿತ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿದಂಥ ಒಂದು ಪ್ರಕರಣ. ಈ ಪ್ರಕರಣದಲ್ಲಿ ಈ ಬಿ ಜೆ ಪಿಯವರು ಹಿಂದುತ್ವದ ನಾಯಕರು, ಹಿಂದೂಗಳ ರಕ್ಷಣೆ ಮಾಡುದು ಅಂತ ಮಾಡ್ತೇನೆ ಅಂತ ಹೇಳಿದವರು ಎಲ್ಲಿಯಾದರೂ ಒಂದು ಸಲ ಆದರೂ ಇವರು ಬಾಯಿ ಬಿಟ್ಟು ನಾವು ಅತ್ಯಾಚಾರಕ್ಕೊಳಗಾದಂತಹ ದಲಿತ ಯುವತಿಯ ಹಿಂದೆ ಇದ್ದೇವೆ ಅಂತ ಹೇಳಿದ ಉದಾಹರಣೆಗಳು ಉಂಟಾ? ನಮಗೆ ಗೊತ್ತುಂಟಾ? ನಾವು ಕೇಳಿಕೊಂಡಿದ್ದೇವಾ? ಯಾವ ಮಾತನ್ನು ಕೂಡ ಇವರು ಹೇಳಲಿಲ್ಲ. ಪರೋಕ್ಷವಾಗಿ ಇವರು ಮಹೇಶ್ ಭಟ್ಗೆ ಕೂಡ ಇವರು ಬೆಂಬಲಿಗರಾಗಿ ನಿಂತಿದ್ದಾರೆ. ಅದೇ ರೀತಿ ನಾರಾಯಣ ರೈ ಅವರಿಗೆ ಕೂಡ ಇವರು ಬೆಂಬಲ ಬೆಂಬಲವನ್ನು ಇವರು ಕೊಟ್ಟಿದ್ದಾರೆ. ಇವರು ಮೇಲ್ವರ್ಗವನ್ನೇ ಬೆಂಬಲಿಸುವವರು. ಇವರು ಈ ಸಮಾಜದ ಕೆಳವರ್ಗಗಳ ಬಗ್ಗೆ ಯಾವುದೇ ರೀತಿಯಾದಂಥ ಪ್ರೀತಿಯನ್ನಾಗಲಿ, ಗೌರವವನ್ನಾಗಲಿ ಅಥವಾ ಅವರ ಬಗ್ಗೆ ಕಾಳಜಿಯನ್ನಾಗಲಿ ಹೇ ತೋರ್ಪಡಿಸುವುದಿಲ್ಲ. ಇವರಿಗೆ ಕೇವಲ ಇವರನ್ನು ಮಂಗ ಮಾಡಲಿಕ್ಕೆ, ಹಿಂದುಳಿದ ವರ್ಗಗಳನ್ನು, ದಲಿತರನ್ನು ಮಂಗ ಮಾಡಲಿಕ್ಕೆ ಮುಸಲ್ಮಾನರು ಅನ್ನುವ ಭೂತವನ್ನು ಸೃಷ್ಟಿ ಮಾಡಿ ಅದನ್ನು ಇವರ ಮುಖಕ್ಕೆ ಹಿಡಿದು ಅವರ ಸಮಸ್ಯೆಗಳನ್ನು ಅವರಿಂದ ಮರೆಮಾಚುವಂಥ ಕೆಲಸವನ್ನು ಮಾಡ್ತಾರೆ. ಇಲ್ಲಿ ಕೂಡ ಸಹಜವಾಗಿ ಎಲ್ಲ ಹಿಂದುತ್ವದ ನಾಯಕರು ಕೂಡ ಮೇಲ್ವರ್ಗಕ್ಕೆ ಸೇರಿದವರು. ಇವರು ದಲಿತರ ಬಗ್ಗೆ ಆಗಲಿ, ಹಿಂದುಳಿದ ವರ್ಗಗಳ ಬಗ್ಗೆ ಆಗಲಿ, ಅವರನ್ನು ಆರ್ಥಿಕವಾಗಿ ಮೇಲೆತ್ತಬೇಕು, ಅವರಿಗೆ ಸಾಮಾಜಿಕವಾದ ನ್ಯಾಯವನ್ನು ಕೊಡಬೇಕು, ಅವರ ಮೇಲೆ ಅತ್ಯಾಚಾರಗಳು, ಅನ್ಯಾಯಗಳು, ದೌರ್ಜನ್ಯಗಳಾದಾಗ ಅವರ ತಾವು ತ ಪರವಾಗಿ ನಿಲ್ಲಬೇಕು ಅನ್ನುವ ಪ್ರಜ್ಞೆಯನ್ನೇ ಕಳ್ಕೊಂಡು ಬಿಟ್ಟಿದ್ದಾರೆ. ಇವರ ಬ್ಲಡ್ಡಿನಲ್ಲೇ ಇಲ್ಲ. ಇವರಿಗಿರುವುದು ಕೇವಲ ಚುನಾವಣೆಗೋಸ್ಕರ ಹಿಂದೂಗಳನ್ನು ಒಟ್ಟು ಮಾಡಬೇಕು, ಅದಕ್ಕೋಸ್ಕರ ಏನು ಮಾಡಬೇಕು, ಮುಸಲ್ಮಾನರ ಭೂತವನ್ನು ಇವರಿಗೆ ತೋರಿಸಬೇಕು, ಇವರ ನೈಜ ಸಮಸ್ಯೆಗಳು ಮರೆಯಾಗಬೇಕು ಇವರಿಗೆ. ಇದೊಂದೇ ಉದ್ದೇಶ. ಅದು ಬಿಡುವ, ನಾವು ಮೇಲು ಅನ್ನುವುದನ್ನು ಪ್ರತಿಪಾದನೆ ಮಾಡಬೇಕು. ಮತ್ತೆಂಥದ್ದು ಹಿಂದುತ್ವ ಒಂದೇ ಅಂತ ಎಂತ ಇದು ಹಿಂದುತ್ವ? ನಾವೆಲ್ಲ ಹಿಂದೂಗಳು ಒಂದೇ ಅನ್ನುವರು. ಹಿಂದೂ ಒಂದು ಸ ಮಾನಸಿಕವಾಗಿ ಅದು ಒಂದಾಗಬೇಕಲ್ಲ. ಈಗ ಈ ಹುಡುಗಿಯನ್ನು ಮದುವೆ ಆಗಲಿಕ್ಕೆ ಏನು ಜಾತಿ ಸಮಸ್ಯೆ ಆಯಿತಾ? ಕೀಳು ವರ್ಗ ಮೇಲ್ವರ್ಗ ಬೇರೆ ಏನು ಸಮಸ್ಯೆ ಹೇಳಿ? ಇವರಿಗೆ ಲವ್ ಮಾಡುವಾಗ ಜಾತಿ ಅಡ್ಡ ಬರಲಿಲ್ಲ, ಇವರಿಗೆ ಸೆಕ್ಸ್ ಮಾಡುವಾಗ ಜಾತಿ ಅಡ್ಡ ಬರಲಿಲ್ಲ, ಇವರಿಗೆ ವಾಟ್ಸಪ್ ಚಾಟ್ ಮಾಡುವಾಗ ಜಾತಿ ಅಡ್ಡ ಬರಲಿಲ್ಲ, ಇವರಿಗೆ ಏನು ಮುಚ್ಚಳಿಕೆ ಬರೆದು ಕೊಡುವಾಗ ಜಾತಿ ಅಡ್ಡ ಬರಲಿಲ್ಲ. ಇವರಿಗೆ ಈಗ ಮದುವೆಗಾಗುವಾಗ ಜಾತಿ ಅಡ್ಡ ಬರ್ತದಾಗಿದ್ದರೆ ಏನು ಕಾರಣ ಏನು? ಯಾಕೆ ಬೇಡ ನನಗೆ ಅವತ್ತು ಬೇಕು? ಏನು ಮಕ್ಕಳಾಟ ಅಂತ ಕಲಿಸಿದ್ದಾರೆ ಇವರು ಎಲ್ಲ ಸೇರಿಕೊಂಡು. ಹುಡುಗನಿಗೆ ಏನು ಪ್ರಾಯವಂತಲ್ಲ ಈಗ, ಈಗ ಆವಾಗ ಜ್ಞಾನೋದಯ ಆಗಲಿ ಇವನಿಗೆ, ಬುದ್ಧನಿಗೆ ಬೋಧಿ ವೃಕ್ಷದ ಅಡಿಯಲ್ಲಿ ಜ್ಞಾನೋದಯ ಆದಾಗ ಈಗ ಜ್ಞಾನೋದಯ ಆದ ಇಪ್ಪತ್ತೊಂದು ವರ್ಷ ಆಗುವಾಗ ಇವನಿಗೆ ಈಗ ಬೇಡ ಅಂತ ಹೇಳಿದ್ರೆ ಬೇಡ ಅಂತ ಹೇಳಿದರೆ ಅನುಭವಿಸಬೇಕು ನೋಡಿ. ಇದು ಆಗಬಾರದು ಅಂತ ಹೇಳೋದು ನಾನು. ಇದು ಆಗಬಾರ್ದು. ನನ್ನ ನನಗೆ ಕೋಪ, ಇದು ನನ್ನ ಆಕ್ರೋಶವನ್ನು ನಾನು ಹೇಳುವುದಲ್ಲ, ಇದು ಇಡೀ ಪುತ್ತೂರಿನ ಎಲ್ಲಿ ಇಷ್ಟು ಆಕ್ರೋಶ ಇದೆ ಈಗ, ನಾನು ಅದನ್ನು ಪ್ರತಿಬಿಂಬಿಸ್ತಾ ಇರೋದು ಅಂತ ನನಗೆ ಅನ್ನಿಸ್ತದೆ. ಸಹಜವಾಗಿ ಯೋಚನೆ ಮಾಡುವ, ಏನಾಗಬೇಕು ಹುಡುಗನ ಒಂದು ಭವಿಷ್ಯಕ್ಕೆ ಅಪ್ಪ ಏನು ಮಾಡಬೇಕಿತ್ತು? ಒಬ್ಬ ಒಬ್ಬ ನಿಜವಾದ ಅಪ್ಪನಾಗಿ, ಒಬ್ಬ ಮಗನನ್ನು ಪ್ರೀತಿಸುವ ಅಪ್ಪನಾಗಿ, ಒಬ್ಬ ಜವಾಬ್ದಾರಿಯುತ ಅಪ್ಪನಾಗಿ ಏನು ಮಾಡಬೇಕಿತ್ತು ಹುಡುಗನ ತಂದೆ?
ನೋಡು ಮಗ, ಹೀಗೆ ಮಾಡಬಾರ್ದು, ಒಂದು ಹುಡುಗಿಗೆ ಅನ್ಯಾಯ ಮಾಡಬಾರ್ದು, ನಿನಗೆ ಮೊನ್ನೆ ಆಗಿತ್ತಂತ ಈಗ ಏನು ನಿನಗೆ ಮದುವೆ ಆಗುವಂತ ಒತ್ತಡ ಹಾಕಬೇಕಾಗಿತ್ತಲ್ಲ, ಇವರು ಹಾಕಿದ್ದಾರೆ. ಹಾಕಿದರೆ ಹೇಳಬೇಕು ಇವರು ಅಲ್ವಾ? ಇಲ್ಲದಿದ್ದರೆ ಇವರ ಮಗ ಈಗ ನ್ಯಾಯಾಂಗ ಬಂಧನದಲ್ಲಿದ್ದಾನೆ, ಮಗನಿಗೆ ಭವಿಷ್ಯ ಏನಿದೆ ಹೇಳಿ? ಇವರು ಮಗನ ಭವಿಷ್ಯವನ್ನು ತಾವೇ ಕೈಯಾರೆ ನಾಶ ಮಾಡ್ತಾ ಇರೋದಲ್ವ ಇದು. ಅಲ್ಲಿ ಆ ಹುಡುಗಿಯ ಭವಿಷ್ಯ ಕೂಡ ನಾಶ ಆಯಿತು, ಇಲ್ಲಿ ತನ್ನ ಸ್ವಂತ ಮಗನ ಭವಿಷ್ಯ ಕೂಡ ನಾಶ ಆಯಿತು. ಅಲ್ಲಿ ಆಚೆಯಲ್ಲಿ ಆ ಒಂದು ಪುಟ್ಟ ಹಸುಗೂಸು ಇದೆಯಲ್ಲ, ಮೊನ್ನೆ ಮೊನ್ನೆ ಹುಟ್ಟಿದ್ದು, ಅದರ ಇಡೀ ಬದುಕೇ ನಾಶ ಆಗ್ತಾ ಆಗುವ ಹಂತಕ್ಕೆ ಬಂದಿದೆ. ಅವರು ಏನನ್ನು ಸಾಧಿಸ್ತಾರೆ ಈ ಈ ಅಂತಸ್ತು ಇವರದ್ದು? ಮದುವೆ ಅಡ್ಡ ಮದುವೆ ಅಡ್ಡ ಬರುವುದೇನು ಅಂತಸ್ತ? ಮದುವೆಗೆ ಅಡ್ಡ ಬರುವುದು ಜಾತಿಯ ಅಲ್ಲ, ಏನು ಸೌಂದರ್ಯವ? ಏನು ಹುಡುಗಿಗೆ ಸೌಂದರ್ಯ ಇಲ್ಲದಿದ್ದರೆ ಇವ ಮೊನ್ನೆ ಬಲಿಯಾಗಲಿಕ್ಕಿತ್ತ ಇವ, ಅದಕ್ಕೆ ಇವ ಹೋಗಿ ಬೀಳಲಿಕ್ಕಿತ್ತ ಅವಳ ಮೈ ಮೇಲೆ. ಇವರಿಗೆ ಮನಸ್ಸು ಮನಸ್ಸು ಒಂದಾಗಿದೆ ಅಲ್ಲ, ಒಂದಾದ ಮೇಲೆ ಅಲ್ವ ಅದು ಪ್ರೀತಿ ಅಂದರೆ ದೇಹ ಒಂದಾಗೋದು. ಹಾಗೆ ಅವ್ರು ಮಾಡಿದ ವ್ಯಭಿಚಾರ ವ್ಯಭಿಚಾರ. ಈಗ ಬಿಡಿ, ಮಕ್ಕಳಿಗೆ ಬುದ್ಧಿ ಇಲ್ಲ ಬಿಡಿ, ಅಪ್ಪ ಅಮ್ಮನಿಗಾದ್ರೂ ಬುದ್ಧಿ ಬೇಕಲ್ಲ. ಮಗನನ್ನು ಕರೆದು ಮದುವೆ ಆಗಲಿಕ್ಕೆ ಒಪ್ಪಿಸಬೇಡ ಇವರು, ಒತ್ತಡ ಹಾಕಬೇಡ ಇವರು. ಇವರ ಮಾತು ಕೇಳಿದ್ರೆ ಇವರಿಗೆ ಇವರ ಮಗ ಇವರಿಗೆ ಎಷ್ಟು ಗೌರವ ಕೊಡ್ತಾನೆ ಎಂದು ಅರ್ಥ ಆಗಬೇಕಲ್ಲ ಇವರಿಗೆ. ಅದು ಬಿಟ್ಟು ಇವರು ಅವರನ್ನು ರಕ್ಷಣೆ ಮಾಡಿದ ಆರೋಪ ಇವರ ಮೇಲೆ ಬಂದಿದೆ, ಅವರ ಮೇಲೆ ಕಂಪ್ಲೇಂಟ್ ಕೇಸ್ ಆಗಿದೆ. ಇವ್ರಿಗೆ ಯಾಕೆ ಬೇಕಿತ್ತು ರಕ್ಷಣೆ ಮಾಡೋದು? ಇವರು ರಕ್ಷಣೆ ಮಾಡಿದ್ದಲ್ಲ, ಇವರು ಮಗನನ್ನು ಹೊಂಡಕ್ಕೆ ಹಾಕಿದ್ದು. ಮಗನನ್ನು ತಪ್ಪಿಸಿಕೊಳ್ಳಲಿಕ್ಕೆ ಇವರು ಹೇಳಿದ್ದಿದ್ದರೆ, ಇವರು ಮಗನನ್ನು ಮದುವೆ ಆಗದೇ ಇರುವ ಹಾಗೆ ಒತ್ತಡ ಹಾಕಿದ್ದಿದ್ರೆ ಇವರು ವಸ್ತುಶಃ ಮಗನನ್ನು ಮುಗಿಸಿದ್ದಾರೆ. ಇವರಿಗೆ ಇವರ ಮಗನ ಮೇಲಿನ ಪ್ರೀತಿಗಿಂತ ಇವರ ಪ್ರತಿಷ್ಠೆಯೇ ದೊಡ್ಡಾಯಿತು, ಇವರಿಗೆ ಇವರ ಮಗನ ಮೇಲಿನ ಪ್ರೀತಿಗಿಂತ ಇವರ ಜಾತಿಯೇ ದೊಡ್ಡಾಯಿತು ಅಂತ ಹೇಳಬೇಕಾಗ್ತದೆ. ಒಟ್ಟಿನಲ್ಲಿ ಎಲ್ಲರೂ ಎಲ್ಲರೂ ತಪ್ಪು ಮಾಡಿದ್ದಾರೆ. ಇನ್ನು ಅದನ್ನು ಸರಿ ಮಾಡುವ ಪ್ರಯತ್ನ ಆಗಬೇಕು. ನಾವೀಗ ಇಷ್ಟೆಲ್ಲ ಹೇಳ್ತಾ ಇದ್ದೇವಲ್ಲ, ನಮಗೇನು ವೈಯಕ್ತಿಕ ದ್ವೇಷ ಯಾರ ಮೇಲೆ ಕೂಡ ಇಲ್ಲ. ಯಾರ ಈ ಮಗುವಿನ ಹತ್ರ ನಮಗೆಲ್ಲ ಅವರು ನಮ್ಮ ಬೇರೆ ಪಕ್ಷ ಇರ್ಬೋದು, ಸೈದ್ಧಾಂತಿಕ ಭಿನ್ನಮತಗಳಿರ್ಬೋದು ನಮ್ಮಲ್ಲಿ, ಆದರೆ ಹೊರಗೆ ಸಿಕ್ಕಿದಾಗ ಚೆನ್ನಾಗಿ ಮಾತಾಡ್ತೇವೆ. ಅವರಿಗೆ ಒಳ್ಳೆಯದಾಗಬೇಕು ಅಂತ ನಾವು ಬಯಸ್, ನಮಗೆ ಒಳ್ಳೆಯದಾಗಬೇಕು ಅಂತ ಅವ್ರು ಬಯಸ್ತಾರೆ. ಸೈದ್ಧಾಂತಿಕವಾಗಿ ಒಪ್ಪುವುದಿಲ್ಲ ನಾವು ಅವರನ್ನು, ನಮಗೆ ಅವರ ಕಟು ವಿರೋಧ ಇದೆ. ಅವರು ಜನರಿಗೆ ಮೋಸ ಮಾಡುವುದು ಯಾವುದು ಈ ಸೈದ್ಧಾಂತಿಕ ವಿಚಾರದಲ್ಲಿ, ಜನರಿಗೆ ಅನ್ಯಾಯ ಮಾಡುವುದು, ಗಲಭೆ ಮಾಡುವುದು, ಕಡೀರಿ ಕೊಲ್ಲಿ ಅಂತ ಹೇಳುವುದು, ಇದಕ್ಕೆ ವಿರೋಧ ಇದೆ ನಮ್ಮದು. ಇದನ್ನು ಶತಾಯಗತಾಯ ವಿರೋಧ ಮಾಡ್ತಾರೆ. ಅದು ವೈಯಕ್ತಿಕ ದ್ವೇಷ ಅವರ ಮೇಲೆ ಇಲ್ಲ. ಅವರ ಬದುಕು ಕೂಡ, ಅವರ ಮಕ್ಕಳು ನಮಗೇನು ಮಾಡಿದ್ದಾರೆ? ನಮ್ಮ ಮಕ್ಕಳು, ನನಗೂ ಕೂಡ ಅದೇ ಪ್ರಾಯದ ಮಗ ಇದ್ದಾನೆ, ಅವನಿಗೆ ಇಪ್ಪತ್ತೊಂದು ವರ್ಷ ಆಯಿತು. ಒಂದು ಸ್ವಲ್ಪ ಒಂದು ಎರಡು ತಿಂಗಳು ಮೂರು ತಿಂಗಳು ದೊಡ್ಡ ಇರ್ಬೋದು ಇವ. ನನಗೆ ಹೇಗಾಗ್ಬೋದು? ನನ್ನ ಮಗ ಜೈಲಿಗೆ ಹೋದರೆ ನನಗೆ ಹೇಗಾಗ್ಬೋದು? ಅದೇ ಅಲ್ವ ಅವರ ಪರಿಸ್ಥಿತಿ, ಅದೇ ಅಲ್ವ. ಅವರಿಗೆ ಇಲ್ಲಿ ಊಟ ಮೆಚ್ಚಬೋದು ಅವರಿಗೆ ಮನೆಯಲ್ಲಿ. ಹಾಗೆ ಅವರು ಇನ್ನಾದರೂ ಹಠ ಬಿಡಬೇಕು ಅಂತ ಹೇಳೋದು ನಾನು. ಇನ್ನಾದರೂ ಹಠ ಬಿಡಬೇಕು. ಇನ್ನು ಎರಡೂ ಕುಟುಂಬಗಳು.